ಹಲೋ ಎವ್ರಿವಾನ್, Namma Aduge Nimma Ruchiಗೆ ಸ್ವಾಗತ. ಇವತ್ತು ನಾನು ನಿಮಗೆ ಸಿಂಪಲ್ ಆದ ವಿಧಾನದಲ್ಲಿ ಒಂದು ತೊಂಡೆಕಾಯಿ palya ಮಾಡೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಇದಕ್ಕೆ ಮಸಾಲೆ ಪುಡಿನೂ ಬೇಡ, ಮಸಾಲೆ ಅರೆಯೋದು ಕೂಡ ಬೇಡ, ತುಂಬ ಬೇಗ ಆಗುತ್ತೆ. ಬನ್ನಿ ಹಾಗಾದರೆ ಇದನ್ನು ಮಾಡುವ ವಿಧಾನ ಹೇಗೆ ಅಂತ ನೋಡೋಣ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮೊದಲಿಗೆ ನಾನಿಲ್ಲಿ ಅರ್ಧ kgಯಷ್ಟು ತೊಂಡೆಕಾಯಿಯನ್ನು ಚೆನ್ನಾಗಿ ತೊಳೆದು 8 ಭಾಗ ಆಗಿ ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಈ ರೀತಿ ಸಣ್ಣ ಸಣ್ಣ ತುಂಡು ಮಾಡ್ಕೊಂಡಿದ್ದೇನೆ. ಇಲ್ದಿದ್ರೆ ನೀವು 4 ಭಾಗ ಮಾಡ್ಕೋಬಹುದು. ಈಗ ಇದನ್ನು ಕುಕ್ಕರಿಗೆ ಹಾಕ್ತಾ ಇದ್ದೀನಿ. ನಂತರ ಇದಕ್ಕೆ ಒಂದು ಸಣ್ಣ ಈರುಳ್ಳಿ, ಒಂದು ಸಣ್ಣ ಟೊಮೆಟೊ ಹಾಕ್ತಾ ಇದ್ದೀನಿ. ಇದರ ಜೊತೆಗೆ ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ತಾ ಇದ್ದೀನಿ. ಈಗ ಇದನ್ನು ಒಂದ್ಸರ್ತಿ ನೀವು ಬೇಕಾದರೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೋದು. ನಂತರ ಇದರಲ್ಲಿ 3 ಸ್ಪೂನ್ನಷ್ಟು, ಸಣ್ಣ ಸ್ಪೂನ್ನಲ್ಲಿ 3 ಸ್ಪೂನ್ನಷ್ಟು ನೀರು ಸೇರಿಸ್ತಾ ಇದ್ದೀನಿ. ಇದು ಹಾಕಲೇಬೇಕು ಅಂತ ಏನಿಲ್ಲ, ಯಾಕೆಂದರೆ ಟೊಮೆಟೊ ಮತ್ತು ಈರುಳ್ಳಿ ಕೂಡ ಅದು ನೀರು ಬಿಟ್ಕೊಳ್ಳುತ್ತೆ. ಆದರೂ ಒಂದು ಸ್ವಲ್ಪ ನೀರು ಇರಲಿ ಅಂತ ಹಾಕ್ತಾ ಇದ್ದೀನಿ, ತಳ ಹಿಡಿಯೋದು ಬೇಡ ಅಂತ. ತಳ ಹಿಡಿಯೋ ಚಾನ್ಸಸ್ ಇರೋದಿಲ್ಲ. ಈಗ ಮುಚ್ಚಳ ಮುಚ್ಚಿ ಕೇವಲ ಒಂದು ಸೀಟಿ ಮಾಡ್ಕೊಳ್ಳಿ. ಸೀಟಿ ಕೂಡ ಅಷ್ಟೇ, ಇದು ಇಟ್ಟು ನೀವು ಕೇವಲ 2 ನಿಮಿಷದಲ್ಲೇ ಸೀಟಿ ಬಂದ್ಬಿಡುತ್ತೆ. ಆನಂತರ ಸ್ಟವ್ ಆಫ್ ಮಾಡಿ. ಸ್ಟವ್ ಆಫ್ ಮಾಡಿದ ಮೇಲೆ ಕೇವಲ ಇದನ್ನು 3 ನಿಮಿಷ ಹಾಗೇನೆ ಬಿಡಿ. ನಂತರ ಎಷ್ಟೇ ಅದರಲ್ಲಿ ಪ್ರೆಷರ್ ಇದ್ರೂ ಅದನ್ನು ತೆಗೆದು ಮುಚ್ಚಳ ತೆಗೀರಿ, ಆಯಿತಾ? ಜಾಸ್ತಿ ಇಟ್ಟರೆ ಜಾಸ್ತಿ ಬೆಂದು ಹೋಗುತ್ತೆ. ಹಾಗಾಗಿ ಕೇವಲ ಒಂದು 2ರಿಂದ 3 ನಿಮಿಷ ಇಟ್ಟರೆ ಎಷ್ಟು ಬೇಕೋ ಅಷ್ಟೇ ಹದವಾಗಿ ಬೇಯುತ್ತೆ. ನಂತರ ಒಂದು ಪಾತ್ರೆಗೆ ನಾನಿಲ್ಲಿ 2 ಸ್ಪೂನ್ನಷ್ಟು ತೆಂಗಿನೆಣ್ಣೆ ಹಾಕ್ತಾ ಇದ್ದೀನಿ. ನೀವು ಬಳಸುವಂತಹ ಎಣ್ಣೆಯನ್ನು ಹಾಕೊಳ್ಳಿ. ನಂತರ ಇದಕ್ಕೆ ಅರ್ಧ ಟೀ ಚಮಚದಷ್ಟು ಸಾಸಿವೆ ಸೇರಿಸ್ಬಿಟ್ಟು 1 ಟೀ ಚಮಚ ಕಡಲೆಬೇಳೆ, 1 ಟೀ ಚಮಚ ಉದ್ದಿನಬೇಳೆಯನ್ನು ಹಾಕ್ತಾ ಇದ್ದೀನಿ. ಆಮೇಲೆ ಸ್ವಲ್ಪ ಕರಿಬೇವು. ಇವಾಗ ಇದೊಂದು ಸ್ವಲ್ಪ ಕೆಂಪಗಾಗಬೇಕು. ಇದರ ಜೊತೆಗೆ ಒಂದು 10 ಎಸಳು ಬೆಳ್ಳುಳ್ಳಿಯನ್ನು ಜಜ್ಜಿಬಿಟ್ಟು ಹಾಕಿ, ಬೆಳ್ಳುಳ್ಳಿ, ಕಡಲೆಬೇಳೆ, ಉದ್ದಿನಬೇಳೆ ಇದೆಲ್ಲ ಒಂದು ಸ್ವಲ್ಪ ಕೆಂಪಗಾಗುವವರೆಗೆ ಫ್ರೈ ಮಾಡಿಕೊಂಡು ನಂತರ ಕೊನೆಗೆ 1 ಟೀ ಚಮಚದಷ್ಟು ರೆಡ್ ಚಿಲ್ಲಿ ಪೌಡರ್ ಹಾಕಿಬಿಟ್ಟು ಸ್ವಲ್ಪ ತೆಂಗಿನ ತುರಿ ಹಾಕ್ತಾ ಇದ್ದೀನಿ. ಒಂದು ಅರ್ಧ ಅಥವಾ ಕಾಲು ಕಪ್ನಷ್ಟು, ನಿಮಗೆ ಎಷ್ಟು ಬೇಕೋ ಅಷ್ಟು ತೆಂಗಿನ ತುರಿಯನ್ನು ಸೇರಿಸ್ಕೊಂಡು ಜಸ್ಟ್ ಒಂದು ಸರ್ತಿ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ಆಮೇಲೆ ಈ ಬೆಂದಿರುವಂತಹ ತೊಂಡೆಕಾಯಿಯನ್ನು ಇದಕ್ಕೆ ಸೇರಿಸ್ಕೊಳ್ಳಿ. ತೊಂಡೆಕಾಯಿಯಲ್ಲಿ ಒಂದು ಸ್ವಲ್ಪನೂ ಕೂಡ ನೀರಿಲ್ಲ ನೋಡಿ, ಅಷ್ಟೇ ಇರೋದು, ಸ್ವಲ್ಪನೂ ನೀರಿಲ್ಲ. ನಾವು ಹಾಕಿರುವಂತಹ ನೀರು ಎಲ್ಲ ಕರೆಕ್ಟಾಗಿದೆ. ಹೀಗೆ ಈ ಮಸಾಲೆ ಮತ್ತು ತೊಂಡೆಕಾಯಿಯನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡ್ಕೊಳ್ಳುವಾಗ ಸ್ವಲ್ಪ ಹಗುರವಾಗಿ ನಿಧಾನಕ್ಕೆ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಆ ಮಸಾಲೆ ಎಲ್ಲ ಇದಕ್ಕೆ ಅಂಟ್ಕೊಂಡಿದೆ. ಈಗ ಇದಕ್ಕೆ ಕೊನೆಯದಾಗಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿಬಿಟ್ಟು ಇನ್ನು ಕೂಡ ಒಂದು ಸ್ವಲ್ಪ ಮಿಕ್ಸ್ ಮಾಡಿ ನಂತರ ಇದನ್ನು ಮುಚ್ಚಳ ಮುಚ್ಚಿ 2 ನಿಮಿಷ ನಿಧಾನ ಉರಿಯಲ್ಲಿ ಹಾಗೇನೆ ಇಡಿ. ಆಗ ಆ ಮಸಾಲೆ, ಉಪ್ಪು ಎಲ್ಲ ಚೆನ್ನಾಗಿ ಹೀರ್ಕೊಳ್ಳುತ್ತೆ.
ಈಗ ನೋಡಿ, ಹಾಗೇನೆ ಒಂದು ಸ್ವಲ್ಪ ಇಟ್ಟಿದ್ದೆ ನಾನು. ಈಗ ರೆಡಿಯಾಗಿದೆ, ತುಂಬಾ ಸೂಪರಾಗಿ ಬಂದಿದೆ. ಇದಕ್ಕೆ ಯಾವುದೇ ಮಸಾಲೆ ಪುಡಿ ಹಾಕಿಲ್ಲ, ಹಾಗೆಯೇ ರುಬ್ಬಿ ಕೂಡ ಹಾಕಿಲ್ಲ. ನೋಡ್ಬೋದು, ಆದ್ರೂ ತುಂಬಾ ರುಚಿಕರವಾಗಿರುತ್ತೆ. ಖಂಡಿತ ಇದನ್ನು ಮನೇಲಿ ಟ್ರೈ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.